ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೆ 4 ಜನ ಶಿಷ್ಯಂದಿರಿದ್ದರು. ತ್ರೋಟಕಾಚಾರ್ಯರು, ಪದ್ಮಪಾದಾಚಾರ್ಯರು, ಹಸ್ತಾಮಲಕರು ಹಾಗೂ ಸುರೇಶ್ವರಾಚಾರ್ಯರು. ಈ 4 ಜನರನ್ನು 4 ಪೀಠಗಳಲ್ಲಿ ಅವರನ್ನು ಪ್ರತಿನಿಧಿಯಾಗಿ ಇಟ್ಟು ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಆದೇಶವನ್ನು ಕೊಟ್ಟರು. ಹಾಗೆ ಈ ಶೃಂಗೇರಿ ಸಂಸ್ಥಾನದಲ್ಲಿ ಅವರ ಮೊದಲ ಶಿಷ್ಯರಾಗಿ ಇಲ್ಲಿ ಪ್ರಾತಿನಿಧ್ಯವನ್ನು ವಹಿಸಿದ್ದು ಸುರೇಶ್ವರಾಚಾರ್ಯರು. ನಾವೀಗ ಸುರೇಶ್ವರಾಚಾರ್ಯರ ಅಭಿಮುಖದಲ್ಲಿಯೇ ನಿಂತಿದ್ದೇವೆ, ಅವರ ದರ್ಶನವನ್ನು ಮಾಡೋಣ. ಅಂದು ಸುರೇಶ್ವರಾಚಾರ್ಯರು ಈ ಪೀಠವನ್ನು ಅಲಂಕರಿಸಿದ ಮೇಲೆ ಆ ಅವಿಚ್ಛಿನ್ನ ಯತಿ ಪರಂಪರೆ ಸಾಗಿ ಬಂದು ಇಂದು 36ನೇ ಯತಿಗಳಾದಂಥ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರೆಗೂ ಸಾಗಿ ಬಂದಿದೆ.
ಕಾಮಂ ಕ್ರೋಧಂ ಲೋಭಂ ಮೋಹಂ ತ್ಯಕ್ತ್ವಾತ್ಮಾನಂ ಭಾವಯ ಕೋಹಂ. ಆತ್ಮತತ್ವಜ್ಞಾನೇನೈವ ಮುಕ್ತಿ ಭವತಿ, ಅನ್ಯಥಾ ಕಥಂಚಿದಪಿ ಮುಕ್ತಿ ಅವಾಪ್ತುಂ ನ ಶಕ್ಯತೆ.
ಈ ಮಹಾಸ್ವಾಮಿಗಳು ಇತ್ತೀಚೆಗಷ್ಟೇ ಶಿಷ್ಯ ಪರಿಗ್ರಹವನ್ನು ಮಾಡಿದ್ದು, ಪ್ರಸ್ತುತ 37ನೇ ಯತಿಗಳಾಗಿ ಶ್ರೀ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು ಪೀಠವನ್ನು ಅಲಂಕರಿಸಿದ್ದಾರೆ.
ಈ ಪೀಠದಲ್ಲಿ ಬಂದಂತಹ ಸಮಸ್ತ ಯತಿವರೇಣ್ಯರು ಸಮಸ್ತ ಪ್ರಪಂಚಕ್ಕೂ ಕ್ಷೇಮವಾಗಲಿ, ಒಳ್ಳೆಯದಾಗಲಿ ಅನ್ನುವ ಒಂದು ಉದ್ದೇಶದಿಂದ ನಿರಂತರವಾಗಿ ಈ ಪೀಠದ ಆರಾಧ್ಯ ದೇವತೆಗಳಾಗಿರ್ತಕ್ಕಂತಹ ಶ್ರೀ ಶಾರದಾ ಅಮ್ಮನವರು ಮತ್ತು ಚಂದ್ರಮೌಳೀಶ್ವರ ಸ್ವಾಮಿಯನ್ನು ಆರಾಧಿಸ್ತಾ ಇದ್ದಾರೆ.
ಇಂಥ ಮಹನೀಯರ ಅನುಗ್ರಹಕ್ಕಾಗಿ ಹಾಗೂ ಶಾರದಮ್ಮನ ದರ್ಶನಕ್ಕಾಗಿ ಭಕ್ತರು ಈ ಕ್ಷೇತ್ರಕ್ಕೆ ಬರುತ್ತಾರೆ, ಬಂದು ಪಾವನವಾಗುತ್ತಾರೆ.
ಶಾರದೆ ಕರುಣೆಯ ತೋರೆ, ಅರಿವಿನ ಧಾರೆ, ಹರಿಸೆ ಹರಸುತ ನೀ ಬಾರೆ.
ಶಾರದಮ್ಮನ ಸನ್ನಿಧಿಯಲ್ಲಿ ಬಹಳ ಮುಖ್ಯವಾದ ಸಂಗತಿ ಅಂದರೆ ಅಕ್ಷರಾಭ್ಯಾಸ ಮಾಡಿಸುವುದು.
ಶಾರದಾಂಬ ದೇವಸ್ಥಾನ ಬಂದಿರೋ ಮೇನ್ ಕಾರಣ ಏನಂದರೆ ನಮ್ಮ ಮಗುವಿನ ಅಕ್ಷರಾಭ್ಯಾಸ ಪ್ರಾರಂಭ ಮಾಡೋಕ್ಕೋಸ್ಕರ ಬಂದಿರೋದು. ಸೊ ಇದಕ್ಕಿಂತ ಪ್ರಾಪ್ತ ಒಂದು ಸೂಕ್ತವಾದ ಸ್ಥಳ ಬೇರೆ ಯಾವುದೂ ಇಲ್ಲ ಅಂತ ನಾವು ಇಲ್ಲಿ ಬಂದಿರೋದು. ಈ ಮಗುಗೆ ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ ಬರಲಿ ಅಂತ ನಾವು ಇಲ್ಲಿ ಬಂದು ಅಕ್ಷರಾಭ್ಯಾಸಕ್ಕೋಸ್ಕರ ಬಂದಿರೋದು ನಾವು.
ಈ ಮಠದಿಂದ ಬಹಳ ಜನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಾಗೂ ಸಂಸ್ಕೃತಾಭ್ಯಾಸಕ್ಕೆ ಬಹಳ ಪ್ರೋತ್ಸಾಹ ಸಿಕ್ಕಿದೆ ಅಂತ ಇದು ನಮ್ಮ ಒಂದು ಹೆಮ್ಮೆ. ನಮ್ಮ ಕರ್ನಾಟಕದಲ್ಲಿ ಇಂಥ ಮಠ ಇರೋದು ನಮ್ಮೆಲ್ಲರ ಸೌಭಾಗ್ಯ ಅಂತಲೇ ಹೇಳ್ಬೋದು.
ಕರ ಮುಗಿವೆ ಮೊರೆಯಿಡುವೆ ವೀಣಾ.
ಇಲ್ಲಿಗೆ ಬರುವ ಅಸಂಖ್ಯ ಭಕ್ತರಿಗೆ ಮಠ ದಾಸೋಹದ ವ್ಯವಸ್ಥೆಯನ್ನು ಮಾಡಿದೆ. ಆ ದಾಸೋಹದ ವ್ಯವಸ್ಥೆಯೇ ಒಂದು ಕುಶಲಯುತ ಹಾಗೂ ಕೌತುಕಮಯ. ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವನಕ ಪ್ರಾಣವು, ಜಗದೊಳಗನ್ನವೇ ದೈವ ಸರ್ವಜ್ಞ ಅನ್ನುವಂಥ ಮಾತಿದೆ ನಮ್ಮಲ್ಲಿ. ಅನ್ನ ಬ್ರಹ್ಮನನ್ನು ಸ್ವೀಕರಿಸೋದು ಒಂದು ವ್ರತ, ಅದನ್ನು ದಾಸೋಹದ ರೂಪದಲ್ಲಿ ಜನಕ್ಕೆ ತಲುಪಿಸುವುದು ಕೂಡ ಒಂದು ಮಹಾವ್ರತವೇ. ಆ ವ್ರತವನ್ನು ಯಜ್ಞ ರೂಪದಲ್ಲಿ ನಿರ್ವಹಿಸ್ತಾ ಇದೆ ಈ ಶೃಂಗೇರಿ ಶಾರದಾ ಮಠ. ಹೀಗೆ ಬಹು ಪ್ರಮಾಣದಲ್ಲಿ ತಯಾರಾಗುವಂಥ ಅಡುಗೆಯನ್ನು ನೋಡುವುದೇ ಒಂದು ಸಂಭ್ರಾಂತಿ. ಇದರ ಜೊತೆಗೆ ಈ ಮಠ ಸುತ್ತಲ 35 ಶಾಲೆಗಳಿಗೆ, ಅಂದರೆ ಸುಮಾರು 25,000 ಮಕ್ಕಳಿಗೆ ಬಿಸಿ ಊಟದ ವ್ಯವಸ್ಥೆಯನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇದು ತಾನೇ ನಿಜವಾದ ಸೇವೆ. ಇಷ್ಟೆಲ್ಲ ಬಗೆಗಳಲ್ಲಿ ಮಠ ತನ್ನನ್ನು ತೊಡಗಿಸಿಕೊಂಡು ನಡೆಯುತ್ತಾ ಇದೆ ಅಂದರೆ ಅದು ಕೇವಲ ಶಾರದಮ್ಮನ ಕೃಪೆ ಹಾಗೂ ಭಗವತ್ಪಾದರ ಅನುಗ್ರಹವಷ್ಟೇ.
ಕರ ಮುಗಿವೆ ಮೊರೆಯಿಡುವೆ ವೀಣಾಪಾಣಿಯ ವರ್ಣಿಸುವೆ.
ಹೀಗೆ ಈ ಶೃಂಗೇರಿ ಮಠ ಹಲವು ಬಗೆಗಳಲ್ಲಿ ಸಮಾಜಕ್ಕೆ ಬೆಳಕನ್ನು ಹೊತ್ತಿಸಿದೆ, ಸಮಾಜದ ಜನತೆಗೆ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗ್ತಾ ಇದೆ. ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.